ಮನೆಯ ಒಂದು 3 ಎಕರೆ ಜಾಗದಲ್ಲಿ ಒಂದಿಷ್ಟು ತೆಂಗಿನ ಸಸಿಗಳು, ಕಂಗಿನ ಸಸಿಗಳು, ಬಾಳೆ ಸಸಿಗಳು, ಫ್ರೂಟ್ಸಿನ ಗಿಡಗಳನ್ನು ನಾವು ಹಾಕಿ ಒಂದು ಚಿಕ್ಕದಾಗಿ ಕೃಷಿಯನ್ನು ಪ್ರಾರಂಭಿಸಿದಾಗ ನಮಗೆ ನೀರಿನ ತೊಂದರೆ, ನೀರು ಇಲ್ಲ ಎನ್ನುವಂಥ ಮನಸ್ಥಿತಿಯಲ್ಲಿ ಉಂಟಾಗಿತ್ತು. 5 ವರ್ಷದ ಕಂಗಿನ ಸಸಿಗಳು ನೀರಿಲ್ಲದೆ ಕಷ್ಟಪಡ್ತಾ ಇದೆ. ಇದಕ್ಕೆ ನಾವು ಈಗಾಗಲೇ ಸ್ಥಳೀಯವಾಗಿ ನೀರು ಶೋಧಕರನ್ನು ಕರೆಸಿ ನಾವು ನೋಡಿ ಒಂದು ಬೋರ್ವೆಲ್ಲನ್ನು ತೆಗೆದೆವು. ಬಹು ನಿರೀಕ್ಷೆಯಲ್ಲಿದ್ದೆವು, ಆದರೆ ಅದರಲ್ಲಿ ಒಂದು ಚೂರು ಕೂಡ ಒಂದೇ ಒಂದು ಹನಿ ನೀರಿಲ್ಲದೆ ಇತ್ತು. ಹಾಗಾಗಿ ಈ ಭೂಮಿಯಲ್ಲಿ ನೀರೇ ಇಲ್ವೇನೋ ಅಂತ ನಾವು ಯೋಚಿಸ್ತಾ ಇರಬೇಕಾದ್ರೆ ನಮಗೆ ಒಂದು ರೀತಿಯಲ್ಲಿ ಆಶಾಕಿರಣವಾಗಿ ಒಂದು ನಮಗೆ ಒಂದು ನಿರೀಕ್ಷೆ ಇಲ್ಲ, ಇನ್ನು ಇಲ್ಲ ನಮಗೆ ಅನ್ನುವಂಥ ಸಂದರ್ಭದಲ್ಲಿ ಚಾತ್ರ ಗ್ರೌಂಡ್ ವಾಟರ್ ಸೊಲ್ಯೂಷನ್ಸ್ ಎನ್ನುವ ಒಂದು ಸಂಸ್ಥೆಯ ಪರಿಚಯ ಆಗಿ ಅದರ ಮೂಲಕ ನಮಗೆ ನೀರು ಇಲ್ಲಿ ಇದೆಯೇ ಇಲ್ಲವೇ ಎನ್ನುವುದನ್ನು ಕಡಾಖಂಡಿತವಾಗಿ ಹೇಳುವಂತಹ, ವೈಜ್ಞಾನಿಕವಾಗಿ ಸಂಶೋಧಿಸಿ ಕಂಡುಹುಡುಕುವಂತಹ ಒಬ್ಬರು ನಮಗೆ ಸಿಕ್ಕಿದ್ದು ನಾವು ಪುಣ್ಯಶಾಲಿಗಳು ಅಂತ ಹೇಳ್ಬೋದು. ಇವತ್ತಿನ ದಿನ ನಾವು ಈ ಒಂದು ಬೋರ್ವೆಲ್ಲನ್ನು ಅವರು ಹೇಳಿದ ಪಾಯಿಂಟಲ್ಲಿ ತೆಗೆಯುವಾಗ ನಮಗೆ 60 ಫೀಟ್ ಅಂತರದಲ್ಲಿಯೇ ನೀರು ಇದೆ ಎನ್ನುವುದು ನಮಗೆ ಕಂಡು ಬಂತು. ಹೆಚ್ಚು ನೀರು ಇದರಿಂದ ಹೊರಬರಲಿಕ್ಕೆ ಶುರುವಾಯಿತು. ಒಟ್ಟಿನಲ್ಲಿ ನಾವು ಒಂದು 620 ಫೀಟ್ ಕೆಳಗಿನವರೆಗೆ ಹೋದಾಗ ನಮಗೆ 3-4 ಕಡೆ ಈ ನೀರಿನ ಒರತೆಗಳು ಕಂಡು ಬಂತು. ಇದನ್ನು ನೋಡುವಾಗ ನಮಗೆ ಖಂಡಿತ ಈ ಒಂದು ನಮ್ಮ ಏನು ನಮಗೆ ಸಿಕ್ಕಿದ್ದಾರೆ ಕಾಂಟ್ಯಾಕ್ಟಲ್ಲಿ ಚಾತ್ರ ಗ್ರೌಂಡ್ ವಾಟರ್ ಸೊಲ್ಯೂಷನ್ಸ್ನವರು ಖಂಡಿತವಾಗಿಯೂ ಈ ಒಂದು ನೀರಿನ ಸಮಸ್ಯೆಯನ್ನು ಖಂಡಿತ ಪರಿಹರಿಸ್ತಾರೆ ಅನ್ನೋದು, ಅದು ಕೂಡ ವೈಜ್ಞಾನಿಕವಾಗಿ ಬೇರೆ ಬೇರೆ ದೇಶಗಳ ಟೆಕ್ನಿಕಲಿ ಅವರು ಸಂಶೋಧಿಸ್ತಾ ಇರುವುದು ನಮಗೆ. ಅವರು ಬೆಳಗ್ಗಿನಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಈ ಜಾಗದಲ್ಲಿ ಓಡಾಡಿದ್ದಾರೆ. ಅದರಲ್ಲಿ ಕಂಡು ಹುಡುಕಿದ ಇದೇ ಪಾಯಿಂಟಲ್ಲಿ ನಮಗೆ ಅತೀ ಬೇಗನೆ ನಮಗೆ ನೀರನ್ನು ತೋರಿಸಿಕೊಟ್ಟಿದ್ದಾರೆ. ಇದಕ್ಕೆ ನಾವು ಚಾತ್ರ ಗ್ರೌಂಡ್ ವಾಟರ್ ಸೊಲ್ಯೂಷನ್ಸ್ನವರಿಗೆ ನಾನು ಕುಂದಾಪುರ ಇವರಿಗೆ ನಾನು ಈ ಮೂಲಕ ಕೃತಜ್ಞತೆಗಳನ್ನು, ನಮ್ಮ ಈ ಒಂದು ಜಾಗ ಅಲ್ಲದೆ ನಮ್ಮ ಹಾಗೆಯೇ ಕಷ್ಟ ಬರುವಂತಹ ಕೃಷಿಯನ್ನು ಅವಲಂಬಿಸಿರುವಂತಹ ನೀರು ಇಲ್ಲ ಎನ್ನುವಂಥ ಸಂದರ್ಭದಲ್ಲಿ ಇದನ್ನು ಮಾಡ್ಬೋದು ಎನ್ನುವಂಥ ಒಂದು ಆಶಾಭಾವನೆ ಯಾರಲ್ಲೆಲ್ಲ ಇದೆ ಅವರಿಗೆಲ್ಲ ಈ ಮೂಲಕ ಸಂದೇಶ ಕೊಡ್ತಾ ಇದ್ದೇವೆ. ಖಂಡಿತ ಈ ಒಂದು ಸಂಸ್ಥೆಯಿಂದ ನಮಗೆ ಸಮಸ್ಯೆ ಪರಿಹಾರ ಇದೆ, ನೀರಿನ ಸಮಸ್ಯೆ ಪರಿಹಾರ ಇದೆ ಅಂತ ಹೇಳ್ತಾ ಈ ಒಂದು ಸಂಸ್ಥೆಗೆ ನಾನು ಈ ಮೂಲಕ ಹೃತ್ಪೂರ್ವಕವಾದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. Thank you.